ತುಮಕೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಹಾಗೂ ಶಿರಾ ತಾಲೂಕು ಉಪ ಕೇಂದ್ರ ವತಿಯಿಂದ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಕಾರ್ಯದರ್ಶಿಗಳ ಪ್ರಾದೇಶಿಕ ಸಭೆ ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು ಅಂತರ ಮಹಿಳಾ ವಿಶ್ವಕಪ್ ವಿಜೇತ ದೀಪಿಕಾ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ರೈತ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತದೆ, ಆದರೆ ಮಾತಾಡೋಕ್ಕೆ ಹೆಚ್ಚು ಸಮಯ ಇಲ್ಲ. ಬಹುಶಃ ನಾನು ಇಂಥ ಪೋರ್ಟ್ಫೋಲಿಯೋನೇ ಬೇಕು ಅಂತೇಳಿ ಕೇಳಿ ಪಡೆದಂಥವ್ನು ಯಾರು ಮಂತ್ರಿ ರಾಜ್ಯದಲ್ಲಿ ಇದ್ರೆ ಅಂತ ನಾನು ಒಬ್ಬನೇ ಅಂತ ಅನಿಸುತ್ತೆ. ನಾನು ಕೃಷಿ ಮಂತ್ರಿ ಆಗಬೇಕು ಅಂತೇಳಿ ಬಯಸಿದೆ, ಪಶುಸಂಗೋಪನೆ ಮಂತ್ರಿ ಆಗಬೇಕು ಅಂತ ಬಯಸಿದೆ, ನೀರಾವರಿ ಸಚಿವನಾಗಬೇಕು ಅಂತ ಬಯಸಿದೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ ಟಿಬಿ ಜಯಚಂದ್ರ ಅವರು, ಆರೋಗ್ಯ ಸೂಚ್ಯಾಂಕದಲ್ಲಿ ಪ್ರಪಂಚದಲ್ಲಿ ನಮ್ಮ ದೇಶ ನೂರ ಮೂವತ್ಮೂರನೇ ಸ್ಥಾನದಲ್ಲಿದ್ದು, ಇದಕ್ಕೆ ಅಪೌಷ್ಟಿಕತೆಯೇ ಮೂಲ ಕಾರಣವಾಗಿದೆ.
ರೈತಿಗೆ ಸಂಬಂಧಿಸಿದಂತೆ ಎಲ್ಲ ಖಾತೆಗಳನ್ನು ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ನಂದೇ ಆಗಿರ್ತಕ್ಕಂಥ ಅನೇಕ ಅತ್ಯುತ್ತಮವಾದಂಥ ತೀರ್ಮಾನಗಳನ್ನ ಮಾಡಿ ಇವತ್ತು ಅದೇ ತೀರ್ಮಾನಗಳು ಇವತ್ತು ಜಾರಿಯಲ್ಲಿರ್ತಕ್ಕಂಥದ್ದು. ಬಹುಶಃ ನಾನು ಹೈನುಗಾರಿಕೆಗೆ ನಾನು ಸಚಿವನಾದಂಥ ಸಂದರ್ಭದಲ್ಲಿ ಅನೇಕ ರೈತ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಕೆಲಸ ಮಾಡಿದ್ವಿ.
ಹಾಲಿನಲ್ಲಿ ಹೇರಳವಾಗಿ ಪೋಷಕಾಂಶಗಳು ಇವೆ. ನಮ್ಮ ದೇಶದಲ್ಲಿ ಗುಣಮಟ್ಟದ ಹಾಲು ಮಾರುವ ಕೇಂದ್ರಗಳು ಹೆಚ್ಚಾಗಬೇಕೇ ವಿನಃ ಆಲ್ಕೋಹಾಲ್ ಮಾರುವ ಅಂಗಡಿಗಳು ಹೆಚ್ಚಾಗಬಾರದು ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಒಂದೇ ಒಂದು ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಹೈನು ರೈತ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗ್ತದೆ, ಆದರೆ ಮಾತಾಡೋಕ್ಕೆ ಹೆಚ್ಚು ಸಮಯ ಇಲ್ಲ. ಬಹುಶಃ ನಾನು ಇಂಥ ಪೋರ್ಟ್ಫೋಲಿಯೋನೇ ಬೇಕು ಅಂತೇಳಿ ಕೇಳಿ ಪಡೆದಂಥವ್ನು ಯಾರು ಮಂತ್ರಿ ರಾಜ್ಯದಲ್ಲಿ ಇದ್ರೆ ಅಂತ ನಾನು ಒಬ್ಬನೇ ಅಂತ ಅನಿಸುತ್ತೆ. ನಾನು ಕೃಷಿ ಮಂತ್ರಿ ಆಗಬೇಕು ಅಂತೇಳಿ ಬಯಸಿದೆ, ಪಶುಸಂಗೋಪನೆ ಮಂತ್ರಿ ಆಗಬೇಕು ಅಂತ ಬಯಸಿದೆ, ನೀರಾವರಿ ಸಚಿವನಾಗಬೇಕು ಅಂತ ಬಯಸಿದೆ. ರೈತಿಗೆ ಸಂಬಂಧಿಸಿದಂತೆ ಎಲ್ಲ ಖಾತೆಗಳನ್ನು ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ನಂದೇ ಆಗಿರ್ತಕ್ಕಂಥ ಅನೇಕ ಅತ್ಯುತ್ತಮವಾದಂಥ ತೀರ್ಮಾನಗಳನ್ನ ಮಾಡಿ ಇವತ್ತು ಅದೇ ತೀರ್ಮಾನಗಳು ಇವತ್ತು ಜಾರಿಯಲ್ಲಿರ್ತಕ್ಕಂಥದ್ದು. ಬಹುಶಃ ನಾನು ಹೈನುಗಾರಿಕೆಗೆ ನಾನು ಸಚಿವನಾದಂಥ ಸಂದರ್ಭದಲ್ಲಿ ಅನೇಕ ರೈತ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಒಂದೇ ಒಂದು ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಹೈನುಗಾರಿಕೆ ಬಗ್ಗೆ ಮಾತನಾಡಬೇಕಾದಾಗ ಹಾಲು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಮಾತಾಡಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಾನು ಒಂದು ಒಂದು ವಿಚಾರವನ್ನು ನಿಮ್ಗೆ ಹೇಳ್ತೇನೆ. ಹೋಗಿದ್ದೆ ಚೈನಾಕ್ಕೆ ಹೋದಾಗ ನಾನು ಎಲ್ಲ ಒಂದೊಂದು ಒಂದೊಂದೂವರೆ ತಿಂಗಳಿಂದ ನಾನು ಕೃಷಿ ಮಂತ್ರಿ ಕೂಡ ಮಕ್ಕಳು ನೋಡೋದಕ್ಕೆ ಕೆಂಪಗಿರೋರು. ನಾನು ಏನಪ್ಪ ಈ ಮಕ್ಕಳು ಇಷ್ಟು ಚೆನ್ನಾಗಿದಾವಲ್ಲ, ಇದು ಏನು ಕತೆ ಅಂತ ಹೇಳಿ ನಾನು ಟೀಚರ್ಸ್ ಕೇಳ್ತಾ ಇದ್ದೆ, ಏನು ಮಕ್ಕಳೆಲ್ಲ ಇಷ್ಟೊಂದು ಲವಲವಿಕೆಯಿಂದ ಇರ್ತಾರೆ, ಚೆನ್ನಾಗಿರ್ತಾರೆ ಅಂತೇಳಿ. ಆಗ ಅವರು ಟೀಚರ್ಸ್ ಹೇಳ್ತಾ ಇದ್ರು, ನಾವು ಪ್ರತಿ ಮಗುಗೆ ನಮ್ಮ ದೇಶದಲ್ಲಿ ಒಂದು ದಿನಕ್ಕೆ ಅರ್ಧ ಲೀಟ್ರು ಫ್ರೂಟ್ ಜ್ಯೂಸ್ ಕೊಡ್ತಾರಂತೆ. ಪ್ರತಿ ಮಗು ಯಾ ಎಲ್ಲದೂ ಬ್ಯಾಗ್ನಲ್ಲಿ ಇಟ್ಕೊಂಡಿರ್ತಾರೆ ಮಕ್ಕಳು. ಆಗಾಗಲೇ ಇದರ ಫ್ರೂಟ್ ಜ್ಯೂಸ್ನ ಅಂದರೆ ಹಣ್ಣಿನ ರಸವನ್ನು ಕುಡಿತಾ ಇರ್ತಾರೆ. ಸೊ ಅದನ್ನು ನಾನು ಗಮನದಲ್ಲಿ ಇಟ್ಕೊಂಡು ನಾನು ಬಂದ ಮೇಲೆ ನಾನು ಒಂದ್ಸರಿ ಡೈರಿ ಸಿಕ್ಕಾಪಟ್ಟೆ ಮ ನಾವು ಪ್ರಾರಂಭದಲ್ಲಿ ನಾವು ಮ ಮಂತ್ರಿಯಾಗಿ ಅಧಿಕಾರವನ್ನು ವಹಿಸ್ಕೊಂಡಾಗ ಸಿಕ್ಕಾಪಟ್ಟೆ ಹಾಲು ಬರೋಕ್ಕೆ ಶುರುವಾಯಿತು. ಎಂಬತ್ತೈದರಿಂದ ತೊಂಬತ್ತು ಲಕ್ಷ ಲೀಟ್ರ್ ಬರೋದಕ್ಕೆ ಶುರುವಾಯಿತು. ಆಗ ಎಲ್ಲಿ ಇಡಬೇಕು ಹಾಲು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ಕಾರಣದಿಂದ ನಮ್ಮಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು, ಬಾಂಬೆಲಿ ಇರ್ತಕ್ಕಂಥ ಎಲ್ಲ ಲಾರಿಗಳನ್ನು ತರಿಸಿ ನೂರಾರು ತಗೊಂಡೋಗಿ ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡೋದಕ್ಕೆ ಅಷ್ಟೊಂದು ಏಕಕಾಲಕ್ಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಗ ನಾನು ಮುಖ್ಯಮಂತ್ರಿಗೆ ಹೇಳಿದೆ, ಸಿದ್ದರಾಮಯ್ಯನವರಿಗೆ, ನೋಡಿ ಈಗ ನಮಗೆ ಮುಂದೆ ಮುಂದೆ ಇರತಕ್ಕಂಥದ್ದು ಈಗ ರೈತರು ಉತ್ಪಾದನೆ ಮಾಡಿರ್ತಕ್ಕಂಥ ಹಾಲನ್ನು ನಮ್ಮಲ್ಲಿ ಅಲ್ಲಿ ಒಬ್ಬರು ಅಧಿಕಾರಿ ಇದ್ರು, ಎಂ ಡಿ ಇದ್ರು, ಅವ್ರು ಹೇಳ್ತಾ ಇದ್ರು, ಸರ್ ನಮ್ಗೆ ಇನ್ನೇನು ಮಾಡೋಕ್ಕಾಗಲ್ಲ, ಚರಂಡಿಗೆ ಬಿಡ್ಬೇಕಾಗುತ್ತೆ ಹಾಲನ್ನ ಅಂತ. ನಾನು ಹೇಳಿದೆ, ಚರಂಡಿ ಬಿಡೋದಕ್ಕೆಲ್ಲ ಹಾಲುಗಳನ್ನ ನಾವು ಉತ್ಪಾದನೆ ಮಾಡೋದು, ಅದ್ರ ಮಹತ್ವ ಏನು ಅಂತೇಳಿ ಗೊತ್ತಾಗಬೇಕಾದಾಗ ನಾವು ಒಂದು ಕಾರ್ಯಕ್ರಮ ಮಾಡೋಣ. ನನ್ನ ಅನುಭವದ ಮಾತನ್ನು ನಾನು ಚೈನಾಕ್ಕೆ ಹೋದಾಗ ಆಗಿದ್ದನ್ನು ಹೇಳಿದಾಗ ಆಯಿತು ಈ ಕಾರ್ಯಕ್ರಮ ಜಾರಿಗೊಳಿಸೋಣ ಅಂತ ಹೇಳಿ ಮಾಡಿದ್ವಿ. ಒಂದು ದಿವಸ ಕಾರ್ಯಕ್ರಮನ ಜಾರಿಗೊಳಿಸೋದಕ್ಕೆ ಒಂದು ಆನೇಕಲ್ಲಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡ್ರು. ಒಂದು ಇಪ್ಪತ್ತೈದು ಮಕ್ಕಳಿಗೆ ಇಪ್ಪತ್ತೈದು ಮಕ್ಕಳಿಗೆ ನಾವು ಹಾಲು ಕೊಡೋದು, ಹಾಲು ಕುಡಿಸೋದು, ಅದೇ ಕಾರ್ಯಕ್ರಮದ ಉದ್ಘಾಟನೆ ಅಂತ ಮಾಡಿದ್ವಿ. ಮಾಡಿದಾಗ ಒಂದು ಹೆಣ್ಣು ಮಗು, ಈಗ ದೀಪಿಕಾ ಇದ್ದಂಥ ಹೆಣ್ಣು ಮಗು, ಇದು ಚಿಕ್ಕ ಮಗು, ಅವಳಿಗೆ ನಾನು ಹಾಲು ಕುಡ್ಸೋಕ್ಕೆ ಪ್ರಯತ್ನ ಪಟ್ಟಾಗ ಬೇಡ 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 ಅಂದ್ಲು. ಯಾಕಮ್ಮ ಹಾಲು ಕುಡಿ ನೀನು, ಹಾಲು ನಾನು ಕುಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲ ನನಗೆ ಬೇಡ ಬೇಡ. ನಾನು ಅವನು ಕರ್ಕೊಂಬಂದು ಮುಖ್ಯಮಂತ್ರಿ ಹತ್ರ ಕರ್ಕೊಂಡೋದೆ. ಆ ಮುಖ್ಯಮಂತ್ರಿಗಳಿಗೆ ನೋಡಿ ಹಾಲು ಕುಡಿಯೋದು ಕೊಟ್ಟರೆ ಬೇಡ ಅಂತಾರೆ. ಯಾಕಮ್ಮ ಮಂತ್ರಿಗಳೇ ಹಾಲು ಕುಡಿಸ್ತಾ ಇದ್ದಾರೆ, ಇದು ಪುಣ್ಯ ಅಲ್ವನಮ್ಮ ಅಂದರು. ಆಗ ಅವಳು ಏನು ಹೇಳಿದ್ರು ಅಂತಂದರೆ, ನಾನು ಯಾವತ್ತೂ ಹಾಲು ಕುಡ್ದಿಲ್ಲ ಸರ್. ಅಂದರೆ ಅಷ್ಟು ಬಡತನ ಬಡತನ ನಮ್ಮಲ್ಲಿರ್ತಕ್ಕಂಥದ್ದು. ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಂತಂದರೆ, ಈಗ ನಮ್ಮಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಕ ಅದು ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿ ಹೇಳಿದ್ರೆ, ನೀವು ಅದನ್ನು ನೀವೇನಾದ್ರು ಲೆಕ್ಕ ಹಾಕೋದಾದರೆ ಇಡೀ ಪ್ರಪಂಚದಲ್ಲಿ ಲೆಕ್ಕ ಹಾಕ್ತಾರೆ, ನೂರ ಐವತ್ತು ದೇಶಗಳಲ್ಲಿ ಹೆಲ್ತ್ ಇಂಡೆಕ್ಸ್ ಅಂತೇಳಿ. ಆ ಹೆಲ್ತ್ ಇಂಡೆಕ್ಸ್ ಅಂತ ಹೇಳಿದ್ರೆ ಹಸಿವಿನ ಮಟ್ಟ ಎಲ್ಲಿದೆ ಅಂತ ಹೇಳಿ ಲೆಕ್ಕ ಹಾಕೊಂಡ್ರೆ ನಾವು ಪ್ರಪಂಚ ಮಟ್ಟದಲ್ಲಿ ನೂರ ಮೂವತ್ತ್ಮೂರನೇವ್ರು ಇದ್ದೀವಿ. ಅಂದ್ರೆ ನಮ್ಮ ಮೇಲಿದ್ದಾವೆ ಬೇರೆ ಬೇರೆ ದೇಶಗಳು, ಸಣ್ಣ ಪುಟ್ಟ ದೇಶಗಳು ನಮ್ಮ ಮೇಲಿದ್ದಾವೆ. ಅಂದರೆ ಪೌಷ್ಟಿಕ ಆಹಾರಾಂಶವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಆ ಪೌಷ್ಟಿಕ ಆಹಾರಾಂಶವನ್ನು ಯಾವ ರೀತಿಯಾಗಿ ಕೊಡೋಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಯೋಚನೆ ಮಾಡಿಯೇ ಪಶುಭಾಗ್ಯ ಅಂತಕ್ಕಂಥ ಯೋಜನೆ ಮಾಡಿದ್ದು.